ಸಮತಾ ಸೇನಾ ಗದಗ ಜಿಲ್ಲಾ ವತಿಯಿಂದ ನಾಲ್ಕನೇ ವರ್ಷದ ಭಾರತದ ಸಂವಿಧಾನ ದಿನಾಚರಣೆ ಅಂಗವಾಗಿ ಗಣ್ಯಮಾನ್ಯರಿಗೆ, ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ನೋಟ್ಬುಕ್ ವಿತರಣೆ ಮತ್ತು ದಲಿತ ಕ್ರಾಂತಿಗೀತೆಗಳ ಹಾಗೂ ಸಾರ್ವಜನಿಕ ಸ್ಪರ್ಧಾ ಸಾಂಸ್ಕೃತಿಕ ಕಾರ್ಯಕ್ರಮ ಹುಯಿಲಗೋಳ ನಾರಾಯಣರಾವ್ ಸರ್ಕಲ್ ವೇದಿಕೆಯಲ್ಲಿ ಮಂಗಳವಾರ ಜರುಗಿತು.
ದೇಶದ ಜನ ನಿತ್ಯ ನೆನಿಬೇಕ ಕೋಲ, ದೇಶದ ಜನ ನಿತ್ಯ ನೆನಿಬೇಕ ಕೋಲ, ದೇಶದ ಜನ ನಿತ್ಯ ನೆನಿಬೇಕ ಕೋಲ, ದೇಶದ ಜನ ನಿತ್ಯ ನೆನಿಬೇಕ ಕೋಲ. ಸಂವಿಧಾನ ಹೇಳ್ತೈತಿ ಸರ್ವರು ಸಮಾನರು, ಸಂವಿಧಾನ ಹೇಳ್ತೈತಿ ಸರ್ವರು ಸಮಾನರು, ಸಂವಿಧಾನ ಹೇಳ್ತೈತಿ ಸರ್ವರು ಸಮಾನರು, ಸಂವಿಧಾನ ಹೇಳ್ತೈತಿ ಸರ್ವರು ಸಮಾನರು. ಪ್ರಜಾಪ್ರಭುತ್ವ ದೇಶ ನಮ್ಮ ದೇಶ ಕೋಲ, ಪ್ರಜಾಪ್ರಭುತ್ವ ದೇಶ ನಮ್ಮ ದೇಶ ಕೋಲ, ಪ್ರಜಾಪ್ರಭುತ್ವ ದೇಶ ನಮ್ಮ ದೇಶ ಕೋಲ, ಪ್ರಜಾಪ್ರಭುತ್ವ ದೇಶ ನಮ್ಮ ಜನ ಕೋಲ. ನೂರಾರು ದೇಶ ಸುತ್ತಿ ಎಲ್ಲ ಸಂವಿಧಾನ ತಿರುವಿ, ನೂರಾರು ದೇಶ ಸುತ್ತಿ ಎಲ್ಲ ಸಂವಿಧಾನ ತಿರುವಿ, ನೂರಾರು ದೇಶ ಸುತ್ತಿ ಎಲ್ಲ ಸಂವಿಧಾನ ತಿರುವಿ, ನೂರಾರು ದೇಶ ಸುತ್ತಿ ಎಲ್ಲ ಸಂವಿಧಾನ ತಿರುವಿ. ಪ್ರಪಂಚದಲ್ಲೇ ನಮ್ಮ ಸಂವಿಧಾನ ಮೇಲ, ಪ್ರಪಂಚದಲ್ಲೇ ನಮ್ಮ ಸಂವಿಧಾನ ಮೇಲ.
ಸಂವಿಧಾನ ಬಹಳ ಮುಖ್ಯ. ಆ ಸಂವಿಧಾನದ ಅಡಿಯಲ್ಲಿ ಅವನು ತನ್ನ ಬದುಕನ್ನ ಸಾಗಿಸಬೇಕು. ಸಂವಿಧಾನದಲ್ಲಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಕ್ಕುಗಳನ್ನ, ಅಧಿಕಾರವನ್ನ ನೀಡಿರುವುದರ ಜೊತೆಗೆ ಕೆಲವು ಮೌಲಿಕವಾಗಿರುವಂತಹ ಕರ್ತವ್ಯಗಳನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿಕೊಟ್ಟಿದ್ದಾರೆ. ಆ ಕರ್ತವ್ಯಗಳನ್ನ ಪಾಲಿಸುವುದರ ಮೂಲಕ ಈ ದೇಶದ ಏಕತೆಯನ್ನ, ಸಮಗ್ರತೆಯನ್ನ ಕಾಯ್ದುಕೊಂಡು ಹೋಗಬೇಕಾಗಿರುವಂತದ್ದು ಬಹಳಷ್ಟು ಮುಖ್ಯ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕೆಲವು ವಿಚ್ಛಿದ್ರಕಾರಕ ಶಕ್ತಿಗಳು ಒಂದು ದೇಶ, ಒಂದು ಚುನಾವಣೆ, ಒಂದು ಧರ್ಮ ಈ ಹೆಸರಿನಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಮತ್ತೆ ಪ್ರಾಚೀನ ವರ್ಣಾಶ್ರಮ ವ್ಯವಸ್ಥೆಯನ್ನ ತಂದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವುದನ್ನ ನಾವು ಯಾವ ಕಾಲಕ್ಕೂ ಸಮರ್ಥಿಸಬಾರದು. ಅದನ್ನ ವಿರೋಧಿಸುವ ಮೂಲಕ ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಒಂದು ಅವಶ್ಯಕತೆ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ, ನಮ್ಮ ಸಮತಾ ಸೇನಾ ಸಂಸ್ಥೆಯವರು ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಣನೀಯವಾಗಿರುವಂತಹ ಸೇವೆಯನ್ನ ಸಲ್ಲಿಸಿರುವಂತಹ ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಗೌರವಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನಿಸ್ವಾರ್ಥ ಸೇವೆಯನ್ನು ಮಾಡಿದಂತಹ, ದೇಶದ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಯ್ದುಕೊಂಡು ಹೋಗುವುದಕ್ಕಾಗಿ ಶ್ರಮಿಸಿರುವಂತಹ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸಬೇಕಾಗಿರುವಂತಹದ್ದು ನಮ್ಮ ಕರ್ತವ್ಯ. ಆ ಒಂದು ಹಿನ್ನೆಲೆಯಲ್ಲಿ ಅಂತ ಒಂದು ಕಾರ್ಯವನ್ನ ಸಮತಾ ಸೇನಾ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸಬೇಕಾಗಿರುವಂತಹದ್ದು ಕೂಡ ನಮ್ಮ ಕರ್ತವ್ಯಗಳಲ್ಲಿ ಒಂದು. ಯಾಕಂದ್ರೆ ಅಂತಹ ವಿದ್ಯಾರ್ಥಿಗಳು ಇವತ್ತು ತಮ್ಮ ಆ ಒಂದು ಪ್ರತಿಭೆ ಮೂಲಕ ನಮ್ಮ ನಾಡಿನ ತನ್ಮೂಲಕ ರಾಷ್ಟ್ರದ ಕೀರ್ತಿಯನ್ನು ಹೆಚ್ಚಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಅದ್ಭುತವಾಗಿರುವಂತಹ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆಗೆ ನಾವು ಪ್ರೋತ್ಸಾಹದ ನೀರನ್ನು ಎರೆದರೆ ಖಂಡಿತವಾಗಿ ಅದು ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮಕ್ಕಳನ್ನು ಕೂಡ ಪ್ರೋತ್ಸಾಹಿಸುವಂತ, ಮಕ್ಕಳ ಪ್ರತಿಭೆಯನ್ನ ಗೌರವಿಸುವಂತ ಒಂದು ಕಾರ್ಯ ಅದು ಎಲ್ಲ ಸಂಘಟನೆಗಳಿಂದ ನಡಿಬೇಕು. ಆ ಒಂದು ದಿಸೆಯಲ್ಲಿ ಸಮತಾ ಸೇನಾ ಗದಗ ಜಿಲ್ಲೆ ಈ ಸಂಘಟನೆ ಇವತ್ತು ಇಂಥ ಒಂದು ಮಹತ್ವದ ಕಾರ್ಯವನ್ನು ಮಾಡ್ತಾ ಇರೋದು. ಒಂದು, ನಮ್ಮ ಸಂವಿಧಾನದ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸೋದು. ಎರಡನೇದು, ಸಮಾಜದಲ್ಲಿರುವಂತಹ ಗಣ್ಯ ವ್ಯಕ್ತಿಗಳನ್ನ, ಸಾಧಕರನ್ನ ಗುರುತಿಸಿ ಗೌರವಿಸುವುದು. ಅದರ ಜೊತೆಗೆ ಪ್ರತಿಭಾವಂತ ಮಕ್ಕಳನ್ನ ಇವತ್ತು ಪ್ರೋತ್ಸಾಹಿಸುವಂತಹದ್ದು ಬಹಳ ಮುಖ್ಯವಾಗಿರುವಂತಹ ಒಂದು ಆ ಕಾರ್ಯವನ್ನ ಇವತ್ತು ಈ ಸಂಘಟಕರು ಮಾಡ್ತಾ ಇರೋದು ಬಹಳ ಅಭಿನಂದನೀಯವಾಗಿರುವಂತ ಮತ್ತು ಶ್ಲಾಘನೀಯವಾಗಿರುವಂತಹ ಒಂದು ಕಾರ್ಯ ಅಂತ ಹೇಳಿ. ಸಂವಿಧಾನ ಬಹಳ ಮುಖ್ಯ. ಆ ಸಂವಿಧಾನದ ಅಡಿಯಲ್ಲಿ ಅವನು ತನ್ನ ಬದುಕನ್ನ ಸಾಗಿಸಬೇಕು. ಸಂವಿಧಾನದಲ್ಲಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಕ್ಕುಗಳನ್ನ, ಅಧಿಕಾರವನ್ನ ನೀಡಿರುವುದರ ಜೊತೆಗೆ ಕೆಲವು ಮೌಲಿಕವಾಗಿರುವಂತಹ ಕರ್ತವ್ಯಗಳನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿಕೊಟ್ಟಿದ್ದಾರೆ. ಆ ಕರ್ತವ್ಯಗಳನ್ನ ಪಾಲಿಸುವುದರ ಮೂಲಕ ಈ ದೇಶದ ಏಕತೆಯನ್ನ, ಸಮಗ್ರತೆಯನ್ನ ಕಾಯ್ದುಕೊಂಡು ಹೋಗಬೇಕಾಗಿರುವಂತಹದ್ದು ಬಹಳಷ್ಟು ಮುಖ್ಯ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕೆಲವು ವಿಚ್ಛಿದ್ರಕಾರಕ ಶಕ್ತಿಗಳು ಒಂದು ದೇಶ, ಒಂದು ಚುನಾವಣೆ, ಒಂದು ಧರ್ಮ ಈ ಹೆಸರಿನಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಮತ್ತೆ ಪ್ರಾಚೀನ ವರ್ಣಾಶ್ರಮ ವ್ಯವಸ್ಥೆಯನ್ನ ತಂದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವುದನ್ನ ನಾವು ಯಾವ ಕಾಲಕ್ಕೂ ಸಮರ್ಥಿಸಬಾರದು. ಅದನ್ನ ವಿರೋಧಿಸುವ ಮೂಲಕ ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಒಂದು ಅವಶ್ಯಕತೆ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ, ನಮ್ಮ ಸಮತಾ ಸೇನಾ ಸಂಸ್ಥೆಯವರು ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಣನೀಯವಾಗಿರುವಂತಹ ಸೇವೆಯನ್ನ ಸಲ್ಲಿಸಿರುವಂತಹ ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಗೌರವಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನಿಸ್ವಾರ್ಥ ಸೇವೆಯನ್ನು ಮಾಡಿದಂತಹ, ದೇಶದ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಯ್ದುಕೊಂಡು ಹೋಗುವುದಕ್ಕಾಗಿ ಶ್ರಮಿಸಿರುವಂತಹ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸಬೇಕಾಗಿರುವಂತಹದ್ದು ನಮ್ಮ ಕರ್ತವ್ಯ. ಆ ಒಂದು ಹಿನ್ನೆಲೆಯಲ್ಲಿ ಅಂತ ಒಂದು ಕಾರ್ಯವನ್ನ ಸಮತಾ ಸೇನಾ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸಬೇಕಾಗಿರುವಂತಹದ್ದು ಕೂಡ ನಮ್ಮ ಕರ್ತವ್ಯಗಳಲ್ಲಿ ಒಂದು. ಯಾಕಂದ್ರೆ ಅಂತಹ ವಿದ್ಯಾರ್ಥಿಗಳು ಇವತ್ತು ತಮ್ಮ ಆ ಒಂದು ಪ್ರತಿಭೆ ಮೂಲಕ ನಮ್ಮ ನಾಡಿನ ತನ್ಮೂಲಕ ರಾಷ್ಟ್ರದ ಕೀರ್ತಿಯನ್ನು ಹೆಚ್ಚಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಅದ್ಭುತವಾಗಿರುವಂತಹ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆಗೆ ನಾವು ಪ್ರೋತ್ಸಾಹದ ನೀರನ್ನು ಎರೆದರೆ ಖಂಡಿತವಾಗಿ ಅದು ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮಕ್ಕಳನ್ನು ಕೂಡ ಪ್ರೋತ್ಸಾಹಿಸುವಂತ, ಮಕ್ಕಳ ಪ್ರತಿಭೆಯನ್ನ ಗೌರವಿಸುವಂತ ಒಂದು ಕಾರ್ಯ ಅದು ಎಲ್ಲ ಸಂಘಟನೆಗಳಿಂದ ನಡಿಬೇಕು. ಆ ಒಂದು ದಿಸೆಯಲ್ಲಿ ಸಮತಾ ಸೇನಾ ಗದಗ ಜಿಲ್ಲೆ ಈ ಸಂಘಟನೆ ಇವತ್ತು ಇಂಥ ಒಂದು ಮಹತ್ವದ ಕಾರ್ಯವನ್ನು ಮಾಡ್ತಾ ಇರೋದು. ಒಂದು, ನಮ್ಮ ಸಂವಿಧಾನದ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸೋದು. ಎರಡನೇದು, ಸಮಾಜದಲ್ಲಿರುವಂತಹ ಗಣ್ಯ ವ್ಯಕ್ತಿಗಳನ್ನ, ಸಾಧಕರನ್ನ ಗುರುತಿಸಿ ಗೌರವಿಸೋದು. ಅದ್ರ ಜೊತೆಗೆ ಪ್ರತಿಭಾವಂತ ಮಕ್ಕಳನ್ನ ಇವತ್ತು ಪ್ರೋತ್ಸಾಹಿಸುವಂತಹದ್ದು ಬಹಳ ಮುಖ್ಯವಾಗಿರುವಂತಹ ಒಂದು ಆ ಕಾರ್ಯವನ್ನ ಇವತ್ತು ಈ ಸಂಘಟಕರು ಮಾಡ್ತಾ ಇರೋದು ಬಹಳ ಅಭಿನಂದನೀಯವಾಗಿರುವಂತ ಮತ್ತು ಶ್ಲಾಘನೀಯವಾಗಿರುವಂತಹ ಒಂದು ಕಾರ್ಯ ಅಂತ.
ನೀವು ಮನ್ಯಾಗ ಕುಂಟ ಮೇಲೆ ಆಡ್ಕೊಂತಿದ್ರಿ. ಒಲಿಂಪಿಕ್ ಹೋಗ ಭಾಗವಹಿಸಿ ನಿಮ್ಗೆ ಆಟ ಆಡಕ್ಕೆ ಶಕ್ತಿ ತುಂಬಿದವ್ರು ಯಾರು? ಮನ್ಯಾಗ ಅಡಿಗೆ ಮಾಡ್ಕೊಂತ ಕುಂತಿದ್ರಿ, ಹೌದಾ? ನಿಮಗೆ ಉನ್ನತ ಸ್ಥಾನ ಇವತ್ತು M P, M L A, minister. ಈ ಹಿಂದ ಗದಗ ಜಿಲ್ಲಾಧಿಕಾರಿ ಶ್ರೀಮತಿ ವೈಶಾಲಿ ಮೇಡಮ್ ಇದ್ರು. ಯಾರವರು? ಒಬ್ಬ ಲೇಡಿ ಮೇಡಮ್. ಹಿಂದಕ್ಕೆ ಡಿ ರೂಪಾ ಅಂತ ಎಸ್ ಪಿ ಇದ್ರು ಗದಗ. ಯಾರವರು? Lady madam. ಇದೆಲ್ಲ ಬಂದಿರೋದು ಈ ಸಂವಿಧಾನ ಉಳಿಸ್ಬೇಕದನ್ನ. ಬಹಳ ಮಂದಿ ಅದನ್ನ ಬದಲು ಮಾಡ್ಬೇಕನ್ನಕತ್ತಾರ, ನಿಮ್ಮ ಹಕ್ಕು ಕಿತ್ಕೊಳ್ಳಕ್ ನೋಡಕತ್ತಾರ. ವಿದ್ಯಾರ್ಥಿನಿಯರೇ, ನೀವು ತಲೆಗಿಟ್ಕೊಂಡು ಇದನ್ನ ಕಷ್ಟಪಟ್ಟು ಓದಬೇಕು. ನೀವೆಲ್ಲ ಮನೆಗೆ ಒಳ್ಳೆ ಮಗಳಾಗ್ಬೇಕು, ಈ ದೇಶದ ಒಳ್ಳೆ ಪ್ರಜೆ ಆಗ್ಬೇಕು, ಒಳ್ಳೆ ನಾಗರಿಕರಾಗ್ಬೇಕು. ನೀವು ಕೂಡ ವಿದ್ಯಾರ್ಥಿಗಳೇ, ಏನಪ್ಪ ಬರ ವಿದ್ಯಾರ್ಥಿಗಳಾಗ್ತಾರೆ ಬಳ್ಳಾರಿ ಸರ್ ನಮಗೆಲ್ಲ ಅಂತ ಅನ್ಗಿದ್ರಿ. ಏ ನೀವೆಲ್ಲ ಸೈನಿಕರಾಗ್ಬೇಕು, ದೇಶ ಕಾಯ ಯೋಧರಾಗ್ಬೇಕು, ದೇಶ ರಕ್ಷಕರಾಗಬೇಕು, ಈ ಸಂವಿಧಾನ ಕಾಪಾಡುವಂತ ಯೋಧರಾಗಬೇಕು. ಆಗ ಮಾತ್ರ ಇಂಥ ಕಾರ್ಯಕ್ರಮ ಮಾಡಿದಕ್ಕೂ ಕಿರಣ್ ಅನ್ನೋರು ಇಂಥ ಮಾರ್ಕೆಟ್ನೊಳಗ ಗಣ್ಯರೆಲ್ಲರನ್ನ ಕರೆಸಿ, ಒಬ್ರ ಇಬ್ರ ಕರೆಸಿ ಕಷ್ಟಪಟ್ಟಿಲ್ಲ. ಯಾರಿಗೋಸ್ಕರ ಮಾಡ್ತಾ ಇದಾರ? ನಿಮಗೋಸ್ಕರ. ಇವತ್ತು ಜನ ಓಡಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಕಳೆದ ಸರಿ ನಮ್ಮ ನೋಡಿದ್ವಿ, ಸಂವಿಧಾನ ಬಿಡಪ್ಪ ಅವ್ರಿಗೆ ಅಟ್ಟ ಸಮ್ಮತಿ ಅಂತ ಬಾಳ ಮಂದಿ ಹಂಗಾಗ್ತಾರ. ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿ ಮಾಡ್ಯಾರ ಬಿಡಿ. ಯಾಕ್ರಿ ಎಸ್ ಸಿ ಎಸ್ ಟಿ ಅಲ್ಲ, ಪ್ರತಿಯೊಬ್ಬರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಕೊಟ್ಟಾರ. ಒಂದ್ ನೆನ್ಪಿಟ್ಕೋರಿ ನೀವು, ಶಾಲೆಯಲ್ಲಿ ಎಲ್ಲರಿಗೂ ಸ್ಕಾಲರ್ಶಿಪ್ ಅದ, ಹಾಸ್ಟೆಲ್ಗಳು ಹಿಂದೂ ವರ್ಗದ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ಗಳದಾವೆ, ಎಸ್ ಸಿ ಎಸ್ ಟಿಗದೆ, ಅಲ್ಪಸಂಖ್ಯಾತರಿಗದೆ. ಈ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಹೋದ್ರೆ ಅಲ್ಲಿ ಇವತ್ತು ಹದಿಮೂರು ಜನ ಮೆಂಬರ್ ಆ ಊರಲ್ಲಿ ಆಯ್ಕೆ ಮಾಡ್ಬೇಕು ಅನ್ನೋದು ಎಲ್ಲರೂ ಬರೀ ಎಸ್ ಸಿ ಎಸ್ ಟಿ ಇರಲ್ಲ, ಅಲ್ಲೇ ಹಿಂದೂ ವರ್ಗದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ. ಗದಗ ನಗರಸಭೆ ನಾನು ನೋಡಿದೆ, ನಾನು ಮೂವತ್ತೈದು ಜನ ಮೆಂಬರ್ ಅದಾರೆ ಸದಸ್ಯರು. ನಮ್ಮ ಮುನ್ನಾರೇಶ್ ಮೇಲೆ ಕುಂತಾರ, ಮುನ್ನಾರೇಶ್ ಮೇಲೆ ಹಕ್ಕು ಕೊಟ್ಟವ್ರು ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತಕ್ಕಂಥ ಅಲ್ಪಸಂಖ್ಯಾತರಿಗೆ ನೆನಪಿರ್ಲಿ ಮಾತು. ಒಬ್ಬ ಮಹಿಳೆ ಅಧ್ಯಕ್ಷ ಆಗೋದ್ರು, ನಗರಸಭೆ ಅಧ್ಯಕ್ಷ ಆಗೋದ್ರು ಉಷಾದಾಸರ್ ಮೇಡಮ್, ಅವರಿಗೆ ಹಕ್ಕು ಕೊಟ್ಟವ್ರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೂಲಕ. ಅಂತ ಸಂವಿಧಾನವನ್ನ ನಾವೆಲ್ಲ ಕಾಪಾಡಬೇಕಾಗಂತಕ್ಕಂಥ. ಹಾಗೇನೆ ಜ್ಯೋತಿರಾವ್ ಫುಲೆ ಕೂಡ ನಾವು ನೋಡಿದ್ವಿ, ಅಂಬೇಡ್ಕರ್ ಕೂಡ ವೇಷಭೂಷಣದಲ್ಲಿ ನೋಡಿದ್ವಿ, ಒನಕೆ ಓಬವ್ವ ನೋಡಿದ್ವಿ, ಕಿತ್ತೂರು ಚೆನ್ನಮ್ಮ ನೋಡಿದ್ವಿ. ಮೊದಲು ಮಹಿಳೆಯರಿಗೆ ಶಿಕ್ಷಣ ಹಕ್ಕಿರಲಿಲ್ಲ, ಹಕ್ಕು ತಂದಿರೋದ ಸಂವಿಧಾನ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂವಿಧಾನ ಮೂಲಕ ಇವತ್ತೆಲ್ಲ ಓದ್ತಾ ಇದ್ದೀರಿ, ನೀವೆಲ್ಲ ಎಲ್ಲ ಬಂದು ಕುಂತೀರಿ. ನೀವು ಕೂಡ ಡಿ ಸಿ ಆಗಿರಿ, ಎಸ್ ಪಿ ಆಗಿರಿ, ಅಷ್ಟಾಗ ಮಂತ್ರಿ ಆಗಿರಿ, ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರಿ, ರಾಷ್ಟ್ರಪತಿ ಕೂಡ ಆಗಿರಿ. ಇದು ಶಕ್ತಿ ಆ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ಸ್ವತಂತ್ರ ಆದ್ಮೇಲೆ ಎರಡು ವರ್ಷ ಹನ್ನೊಂದು ತಿಂಗಳು, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಕಷ್ಟಪಟ್ಟು ಜಗತ್ತನ್ನು ಸುತ್ತಾಡಿ ಈ ದೇಶದ ವಿವಿಧ ಧರ್ಮ, ಜಾತಿ, ಪಂಥ, ಮತ್ತೊಂದು ಮಗದೊಂದು ನಾನು ಹೇಳಲ್ಲ, ಎಲ್ರಿಗೂ ಎಲ್ರಿಗೂ ಒಂದಾಗಿರ್ತಕ್ಕಂಥ ಆಡಳಿತ ಕೊಡಬೇಕಲ್ಲ, ಎಲ್ರಿಗೂ ಒಂದಾಗಿರ್ತಕ್ಕಂಥ ಸಮಾನತೆ ತರಬೇಕಂತ ಯೋಚನೆ ಮಾಡಿ ಇಂಥ ಸಂವಿಧಾನ ಬರೆದ್ರು ಅವರು. ಅದ್ರೊಳಗ ಯಾರು ಯಾರು ಟೀಕೆ ಮಾಡಂಗಿಲ್ಲ, ಯಾರ ಹಕ್ಕನ್ನು ಯಾರು ಕಸ್ಕೊಳಂಗಿಲ್ಲ, ಯಾರು ಯಾರ ಧರ್ಮವನ್ನು ಬೀಳಂಗಿಲ್ಲ, ಯಾವ ಜಾತಿಯನ್ನ ಬೀಳಂಗಿಲ್ಲ. ಎಲ್ಲರೂ ಭಾರತಾಂಬೆ ಮಕ್ಕಳು, ನಾವೆಲ್ಲ ಸಹೋದರತೆಯಿಂದ, ಭ್ರಾತೃತ್ವದಿಂದ, ಸಮಾನತೆಯಿಂದ ಬದುಕಬೇಕನ್ನೋದನ್ನ ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ಕೊಟ್ರು ಕಷ್ಟಪಟ್ಟು. ಅದು ಇದೇ ನವೆಂಬರ್ ಇಪ್ಪತ್ತಾರಂದು ಹತ್ತೊಂಬತ್ ನೂರ ನಲವತ್ತೊಂಬತ್ತು ಇಸ್ವಿ ನಿಮಗೆ ಓದಿದ್ರಲ್ಲ ಪಿ ಟಿ, ಅವತ್ತು ಇದನ್ನ ನಮಗೆ ನಾವು ಅರ್ಥ ಮಾಡ್ಕೊಂಡ್ವಿ. ಮುಂದೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಜಾರಿಗೆ ಮಾಡಿದ್ವಿ. ಇಷ್ಟಂತ ನಿಮ್ಗೆ ಹೇಳಿ ಹೆಚ್ಚು ಮಾತನಾಡೋದಿಲ್ಲ. ನಿಮ್ಮೆಲ್ಲ ಒಳ್ಳೇದಾಗಲಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಂಘಟಕರ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಿ. ಇನ್ನೂ ಹೆಚ್ಚು ನಿಮ್ಗೆ ಸಂವಿಧಾನ ಬಗ್ಗೆ ಒಂದು ಜಾಗೃತಿ ನಿಮ್ಗೆ ಗೊತ್ತಾಗ್ತದೆ. ಈಗ ಬರ್ಲಿ ಜನ್ಮ ಬಹಳ ಅಪಾಯ ಅದಾವ. ಸಂವಿಧಾನ ಬದಲು ಮಾಡ್ತಾರ, ಏನೋ ನಡ್ಸ್ಯಾರ್ರಿ. ಸಂವಿಧಾನ ಬದಲಾವಣೆ ಮತ್ತೆ ಯಥಾ ಪ್ರಕಾರ ಬರ್ತದ. ಮಹಿಳೆಯರು ನಾಲ್ಕು ಗೋಡೆ ಮಧ್ಯೆ ಕುಂದಿರ್ಬೇಕು, ಅಡಿಗೆ ಮನೆ ಅಷ್ಟೇ ಸೀಮಿತ, ಏನು ಮಾಡಕ್ಕಾಗಲ್ಲ. ಇವತ್ತೇನಾರಿತ್ತು ನೀವೆಲ್ಲ ಗಡಿ ಜಬರ್ದಸ್ತಾಗಿ ಯಾಕ ನನಗೆ ಕುರ್ಚಿ ಕೊಡು ಅಂತ ಅಂತ ನನಗಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ನಾನೇ ನಮ್ಮ ಮಕ್ಕಳ ಕುಂದಿರ್ತೀನಲ್ಲ ಅನ್ನೋದಕ್ಕ ಸಂವಿಧಾನ ಕಾರಣ. ಆ ಸಂವಿಧಾನ ಅಂದ್ರೆ ಮಹಿಳೆಯರ ವಿದ್ಯಾರ್ಥಿನಿಯರೇ ಹ್ಮ್ ಏನು ಕೆಲಸ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ನೀವೆಲ್ಲ ಓದ್ಬೇಕು. ನೀವು ಓದ್ಬೇಕು, ಹೆಂಗ್ ಓದ್ಬೇಕಂದ್ರ ಜಗತ್ತು ನಿಮ್ ಕಡೆ ತಿರುಗಿ ನೋಡ್ಬೇಕು. ಒಂದ್ ಕಡೆ ಒಂದ್ ಹಾಡು ಬರ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಒಂದ್ ಹಾಡು ಬರ್ತದ. ಅಂಬೇಡ್ಕರ ಯಾರು ಅಂಬೇಡ್ಕರ ಅಂತ ಒಂದು ಹಾಡು ಬರ್ತದ. ಕುಂಟಿ ಬಿಲ್ಲೆಯಿಂದ ಒಲಿಂಪಿಕ್ ವರೆಗೆ, ಅಡುಗೆ ಮನೆಯಿಂದ ಅಂತರಿಕ್ಷವರೆಗೆ, ಆರೋಗ್ಯ ಸ್ವಾತಂತ್ರ್ಯ ಯಾರಿಂದ ಬಂತು? ಹಿಂದೂ ಕೋಡ್.
ಆಗಿರ್ತಕ್ಕಂಥ ಶ್ರೀ ಎಸ್ ಎನ್ ಬಳ್ಳಾರಿ ಸರ್ ಅವರಿಗೆ ಆತ್ಮೀಯವಾಗಿ.